ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ ನೀವು.
ವಕೀಲರಾದ ಸಂದೀಪ್ ಪಾಟೀಲ್ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. Sandeep Patil sir, seventeen A ತುಂಬ ಡಿಸ್ಕಷನ್ಗೆ ಬಂತು ಇವತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಅದೊಂದು ಅಮೆಂಡ್ಮೆಂಟ್ ಮಾಡಿ ಪ್ರಜಾಪ್ರತಿನಿಧಿಗಳಿಗೆ ಒಂದು ಪ್ರೊಟೆಕ್ಷನ್ ಲೇಯರ್ ಕೊಡೋದಕ್ಕಾಗಿ ಮಾಡಿದಂಥ ಅಮೆಂಡ್ಮೆಂಟ್ ಆಗಿತ್ತದು. ಅದು ಅದರ ಅದ ಸೆವೆಂಟೀನ್ ಎ ಅಡಿಯಲ್ಲಿ ಪರ್ಮಿಷನ್ ತೆಗೆದುಕೊಳ್ಳಬೇಕಾಗಿತ್ತಾ ತೆಗೆದುಕೊಳ್ಳಬಾರ್ದಾ ಅನ್ನೋದು ಚರ್ಚೆಗೆ ಬಂತು. ಅದರ ಜೊತೆಗೆ ತನಿಖಾಧಿಕಾರಿಗಳ ಮಾತ್ರ ಪರ್ಮಿಷನ್ ಕೇಳೋದಕ್ಕೆ ಅವಕಾಶ ಇದೆ, ಜನಸಾಮಾನ್ಯರಿಗೆ ಅವಕಾಶ ಇಲ್ಲ ಅನ್ನೋ ವಿಷಯನೂ ಬಂತು. ಏನು ಒಪಿನಿಯನ್ ತಮ್ಮದು?
So Prevention of Corruption Act, ಆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಮೊದಲನೇದಾಗಿ ಒಂದೇ ಒಂದು ಪ್ರೊಟೆಕ್ಷನ್ ಇತ್ತು, ಅದು section nineteen.
ಹ್ಞೂ
Section nineteen sanction ಯಾವಾಗ ಬರ್ತಾ ಇತ್ತು ಅಂದರೆ, ಒಂದು ತನಿಖೆ, ಒಂದು ಎಫ್ ಐ ಆರ್ ಅಥವಾ ಕಂಪ್ಲೇಂಟ್ ಆದ ನಂತರ ತನಿಖೆ ಮುಗಿದ ಮೇಲೆ ಅದನ್ನು ತನಿಖೆಯ ರಿಪೋರ್ಟನ್ನು ಕೋರ್ಟ್ ಕೊಡುವ ಪೂರ್ವದಲ್ಲಿ ಕಾಂಪಿಟೆಂಟ್ ಅಥಾರಿಟಿಯಿಂದ ಸ್ಯಾಂಕ್ಷನ್ ತೊಗೋಬೇಕು ಅನ್ನೋದು ಒಂದು ಪ್ರೊಟೆಕ್ಷನ್ ಇತ್ತು.
ಹ್ಞೂ
ಅದು ಮುಂಚೆ ಯಾರು ಇವರು ಯಾರು ಅಫಿಷಿಯಲ್ ಇರ್ತಾರೆ ಅವ್ರಿಗಷ್ಟೇ ಅದು ಪ್ರೊಟೆಕ್ಷನ್ ಇತ್ತು, ರಿಟೈರ್ಡ್ ಅಫಿಷಿಯಲ್ಸ್ಗೆ ಇರಲಿಲ್ಲ.
ಓಕೆ ಹ್ಞೂ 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 ಹ್ಞೂ
ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ರೀತಿ ಚೇಂಜ್ ಮಾಡಿದ್ರು. ಮೊದಲನೇದಾಗಿ ರಿಟೈರ್ ಆದವ್ರನ್ನೂ ಅದಕ್ಕೆ ಒಳಪಡಿಸಿದ್ರು, ಅದು ಸೆಕ್ಷನ್ ನೈನ್ಟೀನಲ್ಲಿ. ಹಾಗೂ ಸೆವೆಂಟೀನ್ ಎ ಅಂತ ಹೊಸ ಪ್ರಾವಿಷನನ್ನು ತಂದರು.
ಓಕೆ
ಆ ಪ್ರಾವಿಷನ್ ಏನು ಹೇಳುತ್ತೆ ಅಂದರೆ, ಮುಂಚೆ ತನಿಖೆ ಆದ ನಂತರ ಇದ್ದಿದ್ದಂಥ ಪ್ರೊಟೆಕ್ಷನನ್ನು ತನಿಖೆ ಶುರುವಾಗೋಕ್ಕಿಂತ ಮುಂಚೆನೇ ಇನ್ನೊಂದು ಲೇಯರ್ ಆಫ್ ಪ್ರೊಟೆಕ್ಷನ್ ಕೊಟ್ಟರು.
ಹ್ಞೂ ಹ್ಞೂ
ಆದರೆ ಅದರೊಳಗೆ ಒಂದು ಸ್ವಲ್ಪ ವ್ಯತ್ಯಾಸ ಇದೆ. ಸೆಕ್ಷನ್ ನೈನ್ಟೀನ್ ಪ್ರೊಟೆಕ್ಷನ್ ಏನಿದೆ ಅದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಇರುವಂಥ ಎಲ್ಲ ಅಫೆನ್ಸಸ್ಗೂ ಲಾಗು ಆಗುತ್ತೆ.
ಓಕೆ
ಆದರೆ ಸೆವೆಂಟೀನ್ ಎ ಪ್ರೊಟೆಕ್ಷನ್ ಏನಿದೆ, it only protects a public servant in respect of an allegation which is in relation to an action taken or recommendation made.
ಹ್ಞೂ ಹ್ಞೂ Yes,
ಅವರು ಅವರು ತಮ್ಮ ಪಬ್ಲಿಕ್ ಫಂಕ್ಷನ್ನಲ್ಲಿ ಏನಾರ ಕೆಲಸ ಮಾಡಿದರೆ ಅದಕ್ಕೆ ಮಾತ್ರ ಪ್ರೊಟೆಕ್ಷನ್ ಅಂತ ಸೆವೆಂಟೀನ್ ಎ ತಂದರು.
ನಿರ್ಧಾರ ತಗೊಂಡಿರ್ಬೇಕು, ಹ್ಞೂ
ನಿರ್ಧಾರ ತೊಗೊಂಡಿರಬೇಕು ಅಥವಾ ರೆಕಮೆಂಡೇಷನ್ ಮಾಡಿರಬೇಕು.
ಮಾಡಿರಬೇಕು. ಎಸ್,
ಹಾಗೂ ಈಗ ಹಾಕಿರುವಂಥ ಕಂಪ್ಲೇಂಟು ಅದಕ್ಕೆ ಅದಕ್ಕೆ ಪೂರಕವಾಗಿರಬೇಕು. ಆವಾಗ ಮಾತ್ರ ಈ ಸೆವೆಂಟೀನ್ ಎ ಅಪ್ಲೈ ಆಗುತ್ತೆ, ಇಲ್ಲಾರ ಇಲ್ಲ. ಇವತ್ತು ಮಾಡುವಾಗ ಇಂಟ್ರೆಸ್ಟಿಂಗ್ಲಿ ಏನಾಯಿತು, ಅವರು ಮಾಡುವ ಹಂತದಲ್ಲಿ ಮೊದಲನೇದಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಸೆವೆಂಟೀನ್ ಎ ಲಾಗು ಯಾವಾಗಾಗುತ್ತೆ ಅಂದರೆ, ನನ್ನ ಕಕ್ಷಿದಾರ ಯಾವ್ದಾರ ಅಫೆನ್ಸ್ ಮಾಡಿದಾನೆ ಅಂತ ಹೇಳಬೇಕು ಅಂದರೆ, ಸೆವೆಂಟೀನ್ ಎ ಪ್ರೊಟೆಕ್ಷನ್ ಬರಬೇಕು ಅಂದರೆ ನಾನು ಏನಾರ ಆ್ಯಕ್ಷನ್ ತೊಗೊಂಡಿರಬೇಕು ಅಥವಾ ರೆಕಮೆಂಡೇಷನ್ ಮಾಡಿರಬೇಕು.
ಹ್ಞೂ ಮಾಡಿರ್ಬೇಕು, ಹೌದು.
ಎರಡೂ ನಾವು ಮಾಡಿಲ್ಲ. ಆದ ಕಾರಣದಿಂದ ಸೆವೆಂಟೀನ್ ಎ ಸೆವೆಂಟೀನ್ ಎ ಪ್ರೊಟೆಕ್ಷನನ್ನು ಗವರ್ನರ್ ಆರ್ಡರ್ ಪಾಸ್ ಮಾಡೋದೇ ಅಗತ್ಯ ಇರಲಿಲ್ಲ ಅನ್ನಂಗೆ ಹೇಳಿದ್ರು.
ಹ್ಞೂ ಹ್ಞೂ
ಇದ್ರ ಇದರ ಇದರ ಅಂಶ ಏನಾಗಿ ಬರ್ಬೋದು, ಕೊರೋಲರಿ ಏನಾಗ್ಬೋದು ಇದರಿಂದ, ಇದು ಕೌಂಟರ್ ಪ್ರೊಡಕ್ಟಿವ್ ಆರ್ಗ್ಯುಮೆಂಟ್ ಅಂತ ನನಗನ್ಸುತ್ತೆ.
ಓಕೆ.
ಯಾಕೆಂದರೆ ನೀವು ನಾನು ಏನು ಆ್ಯಕ್ಷನ್ ತೊಗೊಂಡಿಲ್ಲ, ರೆಕಮೆಂಡೇಷನ್ ಮಾಡಿಲ್ಲ ಅಂದರೆ ಸೆವೆಂಟೀನ್ ಎ ಪ್ರೊಟೆಕ್ಷನ್ ಇಲ್ಲ. ಸೆವೆಂಟೀನ್ ಎ ಪ್ರೊಟೆಕ್ಷನ್ ಇಲ್ಲ ಅಂದರೆ ಅಲ್ಲಿಗೆ ಟ್ರಯಲ್ ಕೋರ್ಟ್ ಅವರು ತಮ್ಮ ಕಂಪ್ಲೇಂಟ್ ಮೇಲೆ ಮುಂದುವರಿಯೋದಕ್ಕೆ ಯಾವುದೇ ರೀತಿ ಕಾನೂನಿನ ತೊಡಕೆ ಇರೋದಿಲ್ಲ. ಈ ಪ್ರೊಟೆಕ್ಷನ್ ಇರೋದ್ರಿಂದ ಆ ತೊಡಕಿರುತ್ತೆ. ಪ್ರೊಟೆಕ್ಷನ್ ಬೇಕಾಗಿಲ್ಲ, ಆ್ಯಕ್ಷನ್ ಮಾಡಿಲ್ಲ, ರೆಕಮೆಂಡೇಷನ್ ಮಾಡಿಲ್ಲ, ಆರ್ಡರ್ ಪಾಸ್ ಮಾಡಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಸೆವೆಂಟೀನ್ ಎ ನಿಮಗೆ ಅಪ್ಲೈ ಆಗೋದಿಲ್ಲ. ಅದಕ್ಕೋಸ್ಕರ ಗವರ್ನರ್ ಸರಿ ಮಾಡಿದಾರೋ ತಪ್ಪು ಮಾಡಿದಾರೋ ಯಾವುದೇ ಆರ್ಡರ್ ಇರಲಿ, ಹೈಕೋರ್ಟ್ ಅವರು ನಾಳೆ ದಿವಸ ಸೆವೆಂಟೀನ್ ಎ ಆರ್ಡರ್ ತಪ್ಪು ಅಂತ ಹೇಳಿ ನಿರ್ಧಾರ ಮಾಡಿದ್ರು ಕೂಡ ಅವ್ರದೇ ವಾದ ಪ್ರಕಾರವಾಗಿ ಟ್ರಯಲ್ ಕೋರ್ಟ್ ಅವರು ಇನ್ ಅಕಾರ್ಡೆನ್ಸ್ ವಿತ್ ಲಾ ಮುಂದೆ ಹೋಗೋದಕ್ಕೆ ಏನೂ ತೊಂದರೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಹಂಗೊಂದು ವೇಳೆ ಮಾಡಿದ್ರೆ ಈಗ ಆ್ಯಕ್ಷನ್ನು ತಗೊಂಡಿಲ್ಲ, ನಿರ್ಧಾರ ತಗೊಂಡಿಲ್ಲ, ಆ್ಯಕ್ಷನ್ನು ಆಗಿಲ್ಲ, ನಿರ್ಧಾರ ತಗೊಂಡಿಲ್ಲ, ರೆಕಮೆಂಡೇಷನ್ನು ಮಾಡಿಲ್ಲ ಅಂದಮೇಲೆ ತನಿಖೆ ಮಾಡೋ ಪ್ರಶ್ನೆ ಎಲ್ಲಿಂದ ಬರುತ್ತೆ ಅನ್ನೋ ವಾದ ಬರೋದಿಲ್ವಾ ಅವಾಗ? With seventeen A, without seventeen A, whatever.
ಈಗ ಅವರು ಕಂಪ್ಲೇಂಟ್ ಕೊಟ್ಟಿರೋದನ್ನು ತಾವು ಸ್ವಲ್ಪ ನೋಡಿದ್ರೆ ಸೆವೆಂಟೀನ್ ಎ ಅಪ್ಲೈ ಆಗೋದಕ್ಕೆ ನಾನೇನೋ ಆ್ಯಕ್ಷನ್ ತೊಗೊಂಡಿರಬೇಕು, ಅದಕ್ಕೆ ಅಪ್ಲೈ ಆಗುತ್ತೆ, ಇಲ್ಲ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆದರೆ ಅದೇ ಪಬ್ಲಿಕ್ ಸರ್ವೆಂಟ್ ಇರ್ಬೋದು, ಅವರು ಬೇರೆ ರೀತಿಯಲ್ಲಿ ಯಾರ್ದಾರ ಮೇಲೆ ಒತ್ತಡನ ಬೀರಿ ತಮ್ಮ ಫ್ಯಾಮಿಲಿಯವ್ರಿಗೆ ಏನಾರ ಪೆಕ್ಯುನರಿ ಅಡ್ವಾಂಟೇಜ್ ತೊಗೊಂಡಿದ್ರೆ ಆ ಅಲಿಗೇಷನ್ಗೆ ಸೆವೆಂಟೀನ್ ಎ ಬೇಕಾಗಿಲ್ಲ.
ಹ್ಞೂ
ಬಟ್ ಅದು ಅಲಿಗೇಷನ್ನೇ, ಅದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲೇ ಬರುತ್ತೆ.
ಓಕೆ,
ಅದಕ್ಕೋಸ್ಕರ ಕೋರ್ಟ್ ಅವರು ಯಾವ ರೀತಿ ಮೈಂಡ್ ಅಪ್ಲೈ ಮಾಡ್ತಾರೆ, ಇದರೊಳಗೆ ಈಗ ಹಾಕಿರುವ ದೂರಿನಲ್ಲಿ ಯಾವ ಥರ ಅಂಶ ಇದೆಯೋ ಇಲ್ವೋ ಅಂತ ಕೋರ್ಟ್ ಅವರು ನಿರ್ಧಾರ ಮಾಡ್ತಾರೆ, ಯಾವುದು ಟ್ರಯಲ್ ಕೋರ್ಟ್ ಅವರು.
ಎಸ್.
ಬಟ್ ಸೆವೆಂಟೀನ್ ಎ ಬಗ್ಗೆ ಹೈಕೋರ್ಟ್ ಅವರು ಏನು ನಿರ್ಧಾರ ಮಾಡ್ತಾರೆ ಅಂತ ಕಾದು ನೋಡಬೇಕಾಗತ್ತೆ.
ಈಗ ಸೆವೆಂಟೀನ್ ಎ ಅಡಿಯಲ್ಲಿ ತನಿಖೆಗೆ ಒಪ್ಪಿಗೆಯನ್ನು ತನಿಖಾಧಿಕಾರಿ ಅಂದರೆ ತನಿಖಾ ಸಂಸ್ಥೆನೇ ಕೇಳಬೇಕಾ? ಅದರ ಬಗ್ಗೆ ಸ್ಪೆಸಿಫಿಕೇಶನ್ ಇದೆಯಾ? ಜನಸಾಮಾನ್ಯರು ಈಗ ಮತ್ತೆ ಮತ್ತೆ ಬರುತ್ತೆ, ಹಾದಿ ಬೀದಿಲಿ ಹೋಗೋರೆಲ್ಲ ಬಂದು ಕೇಳ್ಬಿಡ್ತಿದ್ದಾರೆ ಅಂತ.
ಇದು ಸೆವೆಂಟೀನ್ ಎ ಟೆಕ್ಸ್ಟಲ್ಲಿ ಅನ್ಲೈಕ್ ನೈನ್ಟೀನ್ ನೈನ್ಟೀನ್ ಒಳಗೆ ಎರಡು ಎರಡು ಪ್ರಾವಿಷನ್ ಇದೆ. ಒಂದು ತನಿಖಾಧಿಕಾರಿನೇ ಕೇಳಬೇಕು, ಇನ್ವೆಸ್ಟಿಗೇಟಿಂಗ್ ಆಫೀಸರೇ ಕೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ವೆಸ್ಟಿಗೇಷನ್ ಆಫೀಸರ್ ಕೇಳಿದಂಥ ಹಂತದಲ್ಲಿ ಅವ್ರ ಬದಲಿ ಯಾರು ಪ್ರೈವೇಟ್ ಕಂಪ್ಲೇಂಟ್ ಕೇಳಿದ್ರೆ ಆವಾಗ ನೀವು ಶೋಕಾಸ್ ನೋಟಿಸ್ ಕೊಟ್ಟು ಆರೋಪಿಯ ಹೇಳಿಕೆಯನ್ನು ತಗೊಂಡು ಮುಂದುವರಿಬೇಕು ಅಂತ ಕಾನೂನು ಮಾಡಿದ್ದಾರೆ ಸೆವೆನ್ ನೈನ್ಟೀನಲ್ಲಿ. ಆದರೆ ಸೆವೆಂಟೀನ್ ಎಲ್ಲಿ ಏನಿದೆ ಅಂದರೆ ಬರೀ ಪಬ್ಲಿಕ್ಸ್ ಬರೀ ಪೊಲೀಸಿಗೆ ಮಾತ್ರ ಅನ್ವಯ ಆಗುತ್ತೆ, ಬೇರೆ ಯಾರೂ ಇಲ್ಲ ಅದರೊಳಗೆ, ಟೆಕ್ಸ್ಟ್ ಒಳಗಿಲ್ಲ.
ಓಕೆ ಓಕೆ
ಅಂದರೆ ಸೆವೆಂಟೀನ್ ಎ ಟೆಕ್ಸ್ಟ್ ಒಳಗೆ ಪ್ರೈವೇಟ್ ಕಂಪ್ಲೇಂಟ್ ಬಗ್ಗೆ ಏನೂ ಹೇಳಿಲ್ಲ.
ಹ್ಞೂ ಹ್ಞೂ ಓಕೆ.
ಆದರೆ ಯೂಶುವಲ್ ಕಾನೂನಲ್ಲಿ ಒಂದು ಕಂಪ್ಲೇಂಟನ್ನು ಒಬ್ಬ ದೂರುದಾರ ಪೊಲೀಸು ಕೊಡ್ಬೋದು ಅಥವಾ ಕೋರ್ಟು ಕೊಡ್ಬೋದು.
ಹ್ಞೂ
ಕೋರ್ಟ್ ಕೊಟ್ಟಿದ್ದಂಥ ಹಂತದಲ್ಲಿ ಕೋರ್ಟ್ ಅವರು ಎರಡು ರೀತಿ ಮಾಡ್ಬೋದು. ಒಂದು, ಕಾಗ್ನಿಸೆನ್ಸ್ ತೊಗೊಂಡು ನಾನೇ ಈ ಕೇಸನ್ನು ವಿಚಾರಣೆ ಮಾಡ್ತೀನಿ ಅಂತ ಹೇಳ್ಬೋದು, ಅಥವಾ ಇದರೊಳಗೆ ತನಿಖೆ ಬೇಕಾಗಿದೆ, ಅದಕ್ಕೆ ಪೊಲೀಸವರು ಎಫ್ ಐ ಆರ್ ಮಾಡಿ ತನಿಖೆ ಮಾಡಿ ನನಗೆ ರಿಪೋರ್ಟ್ ಕೊಡಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ತನಿಖೆ ಮಾಡಿ ಅಂತ ಆರ್ಡರ್ ಮಾಡ್ತಾರೆ ಆವಾಗಲೂ ಎಫ್ ಐ ಆರ್ ಆಗ್ಬಿಡುತ್ತೆ.
ಹೌದು ಹೌದು.
ಅದಕ್ಕೋಸ್ಕರ ಹೈಕೋರ್ಟ್ ಅವರು ಜಸ್ಟಿಸ್ ನಾಗ್ ಪ್ರಸನ್ನ ಅವರೇ ಒಂದು ಆರ್ಡರ್ ಮಾಡಿದ್ದಾರೆ, ನೀವು ಡೈರೆಕ್ಟ್ ಪೊಲೀಸ್ ಹತ್ರ ಹೋದರೆ ಸೆವೆಂಟೀನ್ ಎ ಇಲ್ದಂಗೆ ಎಫ್ ಐ ಆರ್ ಆಗಲ್ಲ, ಆದರೆ ನೀವು ಇದಕ್ಕೆ ಎಲ್ಲಿಗೆ ಪ್ರೈವೇಟ್ ಕಂಪ್ಲೇಂಟ್ ಹಾಕಿದ್ರೆ ಕಡ್ಡಾಯವಾಗಿ ಎಫ್ ಐ ಆರ್ ಆಗುತ್ತೆ.
ಹ್ಞೂ
ಅದಕ್ಕೋಸ್ಕರ ಈ ಪೊಲೀಸ್ ಕಂ ಪೊಲೀಸವರು ಏನು ಸೆವೆಂಟೀನ್ ಎ ತಗೋಬೇಕು ಅದೇ ಅಂಶ ಅದೇ ಕಂಡೀಷನನ್ನು ಒಬ್ಬ ದೂರುದಾರ ಕೂಡ ತಗೋಬೇಕು. ಕೋರ್ಟ್ಗೆ ಹೋಗುವ ಪೂರ್ವದಲ್ಲೇ ಅವನು ಹೋಗಿ ಸೆವೆಂಟೀನ್ ಎ ಪರ್ಮಿಷನ್ ತೊಗೊಂಡು ಪ್ರೈವೇಟ್ ಕಂಪ್ಲೇಂಟ್ ಹಾಕಬೇಕು, ಇಲ್ಲಾರೆ ಆ ಪ್ರೈವೇಟ್ ಕಂಪ್ಲೇಂಟ್ ಎಂಟರ್ಟೈನ್ ಮಾಡಕೂಡ್ದು. ಆದರೆ ಸೆವೆಂಟೀನ್ ಎ ತಗೋಬೇಕು ಅಂದರೆ ಯಾರು ಕಡ್ಡಾಯ?
ಹ್ಞೂ
Allegation should be in relation to action taken or recommendation made, not otherwise.
okay okay this is interesting argument.
ಆ ಆ ಅಂಶಗಳು ಒಳಗೊಂಡಿದ್ರೆ ಮಾತ್ರ ಸೆವೆಂಟೀನ್ ಎ ಅಪ್ಲೈ ಆಗುತ್ತೆ.
ಅಲ್ಲಿ ಅಲ್ಲಿಗೆ ಈ ಈ ಪ್ರಕರಣದಲ್ಲಿ ಸೆವೆಂಟೀನ್ ಎನ ಪ್ರಶ್ನೆನೇ ಬರೋದಿಲ್ಲ.
ಈಗ
ಆದ್ದರಿಂದ ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದಿರುವಂಥ ಪಿ ಸಿ ಆರ್ನಲ್ಲಿ ನ್ಯಾಯಾಧೀಶರು ಇಂಡಿಪೆಂಡೆಂಟಾಗಿ ಡಿಸಿಷನ್ ತಗೊಳ್ಬೋದು.
ಇದು
ಗವರ್ನರ್ ಏನು ಹೇಳಿದ್ರು ಏನು ಬಿಟ್ಟರು ಅನ್ನೋದನ್ನು ಕನ್ಸಿಡರೇ ಮಾಡಬೇಕಾಗಿಲ್ಲ ಅಂತ.
ಈಗ ನನಗೆ ಗೊತ್ತಿರೋ ಪ ಪ್ರಕಾರ ನನ್ನ ಮಾಹಿತಿಯಲ್ಲಿರೋದು ಎರಡು ಎರಡು ಕಂಪ್ಲೇಂಟ್ ಪ್ರೈವೇಟ್ ಕಂಪ್ಲೇಂಟ್ ಪೆಂಡಿಂಗ್ ಇದೆ.
ಹೌದು.
ಒಂದು ಪ್ರೈವೇಟ್ ಕಂಪ್ಲೇಂಟ್ ಅಬ್ರಹಂ ಅವರು ಹಾಕಿದ್ದಾರೆ, ಇನ್ನೊಂದು ಪ್ರೈವೇಟ್ ಕಂಪ್ಲೇಂಟ್ ಕೃಷ್ಣ ಅವರು ಹಾಕಿದ್ದಾರೆ.
ಹ್ಞೂ
ಅಬ್ರಹಂ ಹಾಕಿರುವಂಥ ಕಂಪ್ಲೇಂಟಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಹೊರತುಪಡಿಸಿ ಬೇರೆ ಪಬ್ಲಿಕ್ ಸರ್ವೆಂಟ್ಸು ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದೇ ಕೃಷ್ಣ ಅವರು ಹಾಕಿರುವಂಥ ಕಂಪ್ಲೇಂಟಲ್ಲಿ ಸಿದ್ದರಾಮಯ್ಯ ಅವರು ಅವ್ರ ಕುಟುಂಬ ಅವರು ಬಿಟ್ಟರೆ ಬೇರೆ ಯಾರೂ ಪಬ್ಲಿಕ್ ಸರ್ವೆಂಟ್ಸ್ ಇಲ್ಲ.
ಹ್ಞೂ
ಈ ಅಂಶ ಸ್ವಲ್ಪ ಭಾಳ ಕ್ರಿಟಿಕಲ್ ಆಗುತ್ತೆ. ಯಾಕೆ ಅಂದರೆ ಅಬ್ರಾಮ್ ಅವ್ರ ಕಂಪ್ಲೇಂಟಲ್ಲಿ ಸೆವೆಂಟೀನ್ ಎ ಸಿದ್ದರಾಮಯ್ಯ ಅವರ ಸೆವೆಂಟೀನ್ ಎ ತೊಗೊಂಬಂದರೂ ಕೂಡ, ನಾಳೆ ದಿವಸ ಅದು ಅಪ್ಹೋಲ್ಡ್ ಆಗಿ ತೊಗೊಂಬಂದರೂ ಕೂಡ ಬೇರೆ ಎಲ್ಲ ಯಾರ್ಯಾರು ಪಬ್ಲಿಕ್ ಸರ್ವೆಂಟ್ಸ್ ಇದ್ದಾರೆ ಅವ್ರಿಗೆ ಸರ್ವೆ ಸೆವೆಂಟೀನ್ ಎ ಇಲ್ದಂಗೆ ಕೋರ್ಟ್ ಮುಂದೆ ಹೋಗೋಕ್ಕಾಗಲ್ಲ.
ಎಸ್
ಅವ್ರಿಗೂ ಕೂಡ ಸೆವೆಂಟೀನ್ ಎ ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಅದು ಅಧಿಕಾರ ಇರೋದು ಸರ್ಕಾರದ ಹತ್ರ. ಅದೇ ಈ ಸ್ನೇಹಮಯಿ ಕೃಷ್ಣ ಹಾಕಿರುವ ಕಂಪ್ಲೇಂಟಲ್ಲಿ ಬರೀ ಸಿದ್ದರಾಮಯ್ಯ ಇದ್ದಾರೆ, ಬೇರೆ ಯಾವ ಪಬ್ಲಿಕ್ ಸರ್ವೆಂಟ್ಸ್ ಇಲ್ಲ. ಅದಕ್ಕೋಸ್ಕರ ಸೆವೆಂಟೀನ್ ಎ ಪ್ರಾವಿಷನ್ ಸಿದ್ದರಾಮಯ್ಯ ಅವ್ರಿಗೆ ಅಪ್ಲೈ ಆಗಿಲ್ಲ ಅಂದರೆ ಟ್ರಯಲ್ ಕೋರ್ಟ್ ಅವರು ಇನ್ ಅಕಾರ್ಡೆನ್ಸ್ ವಿತ್ ಲಾ ಮುಂದೆ ಹೋಗ್ಬೋದು.
ಮುಂದುವರಿಬೋದು.
ಸೊ ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ, ನೋಡಬೇಕು ಏನಾಗುತ್ತೆ ಅಂತ.
ಎಸ್.